Welcome to H D twenty four into seven ನ್ಯೂಸ್ಗೆ ಸ್ವಾಗತ.
ನಾನು ನಿಮ್ಮ ಸ್ವಾತಿಯಣ್ಣಿ. ಸದ್ಗುರು ಸಿದ್ದಾರೂಢ ಅಜ್ಜರ ಜಾತ್ರೆಗೆ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಜಾತ್ರೆ ಮಹೋತ್ಸವ ಕಾರ್ಯಕ್ರಮ. ಬೇರೆ ಬೇರೆ ಊರುಗಳಿಂದ ಬಂದ ಭಕ್ತಾದಿಗಳಿಗೆ ಹಣ್ಣು ಮತ್ತು ನೀರಿನ ಸೇವೆ ಮತ್ತು ಸಂಗೀತ, ಸದ್ಗುರು ಸಿದ್ದಾರೂಢರ ಭಕ್ತಿಗೀತೆಗಳ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಿ ಬಂದಂತಹ ಭಕ್ತರಿಗೆ ಸಂಗೀತದಲ್ಲಿ ತೇಲಾಡಿಸಿ, ಕುಣಿದು ಕುಪ್ಪಳಿಸಿ, ಎಲ್ಲ ಭಕ್ತರ ಮನಸ್ಸು ಹುಮ್ಮಸ್ಸು ತುಂಬಿ ಹಳೆ ವಿದ್ಯಾರ್ಥಿಗಳ ಸಂಘದ ಎಂಟನೆಯ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಯಿತು. ಎಲ್ಲರೂ ಸೇರಿ ಮಾಡಿದ್ದು ಈ ಕಾರ್ಯಕ್ರಮವನ್ನು ಅಧ್ಯಕ್ಷ ವಹಿಸಿದಂತ ಎ ಎ ಮಿರ್ಜಿ, ಸಹದೇವ್ ಅಮೀನಾಭಾವಿ, ವಿಶ್ವನಾಥ್ ಪವಾರ್, ಮಂಜು ಪವಾರ್, ಸಿದ್ದು ಅಗಡಿ, ಮಂಜುನಾಥ್ ದೊಡ್ಡಮನಿ, ಮಂಜುನಾಥ್ ತಡಸ, ಸಂಗೀತ ಕಲಾವಿದರಾದ ಮಹದೇವ್ ಬುದನೂರು, ಸೈಯದ್ ಜಮ್ಮಿಹಾಳ, ಕುರುವಿನ ಕೊಪ್ಪದ ಸಂಗೀತ ಬಳಗ ಕಲ್ಲಪ್ಪ ತುಖಾರಾಮ್, ಶಿವಾನಂದ್ ಹಾಗೂ ಅನೇಕ ಸಂಗೀತ ಕಲಾವಿದರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ನಮಸ್ಕಾರ, ನಾ ಎ ಎ ಮಿರ್ಜಿ ಅಂತ, ಹಳೆ ವಿದ್ಯಾರ್ಥಿಗಳ ಸಂಘ. ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಎಂಟನೇ ವರ್ಷ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಸಂಗೀತ ಕಲಾವಿದರು ಮತ್ತು ನಮ್ಮೆಲ್ಲ ಸದಸ್ಯರು ಬಂದು ಈ ಹಣ್ಣಿನ ಸೇವೆ, ನೀರಿನ ಸೇವೆ ಮತ್ತು ಕ- ಸಂಗೀತ ಕಲಾ ಕಾರ್ಯಕ್ರಮಗಳು ಕೊಡ್ತಾ ಇದ್ದೇವೆ. ಎಲ್ಲ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿ ಆಗ್ತಾ ಇದೆ. ಮುಂದಿನ ವರ್ಷ ಇನ್ನೂ ಹೆಚ್ಚಾಗೋಣ. ಎಲ್ಲ ಕಲಾವಿದರು ಬಂದು ಎಲ್ಲ ಚೆನ್ನಾಗಿ ಮಾಡಿದ್ರೆ ಇನ್ನೂ ಹೆಚ್ಚಾಗ್ತದೆ. ಎಲ್ಲರೂ ಸೇರಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಮ್ದು ಎರಡು ಮಾತು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.